ಯಾವುದೇ ವ್ಯಕ್ತಿ ನಿದ್ರೆಗೆ ಜಾರಿದಾಗ ಸಹಜವಾಗಿ ಎದುರಾಗುವ ಸಂಗತಿ ಎಂದರೆ ಅದು ಕನಸು. ಕನಸು ಕಾಣುವುದು ಸಾಮಾನ್ಯ. ಕೆಲವೊಮ್ಮೆ ಕನಸಿನಲ್ಲಿ ಬೆಟ್ಟಗಳು, ನದಿಗಳು, ಕಾಡುಗಳು, ವಸ್ತುಗಳು ಮತ್ತು ಪ್ರಾಣಿಗಳು ಕಾಣಿಸಿಕೊಳ್ತವೆ. ಹಾವು, ಹುಲಿ, ಸಿಂಹ ಮತ್ತು ಆನೆಗಳು ಕಾಣಿಸಿಕೊಂಡಾಗ ಕೆಲವರು ಭಯ ಬೀಳ್ತಾರೆ. ಮರುದಿನ ಬೆಳಗ್ಗೆ ಎದ್ದಾಗ ಇದನ್ನ ಇತರರೊಂದಿಗೆ ಹಂಚಿಕೊಳ್ತಾರೆ. ಅಲ್ಲದೆ ಏನಾಗುತ್ತೆ ಅಂತ ಚಿಂತೆ ಸಹ ಮಾಡ್ತಾರೆ. ಕನಸಿನಲ್ಲಿ ಏನೇನು ಕಂಡರೆ ಅದರ ಹಿಂದೆ ಒಂದು ಸೂಚನೆ ಇರುತ್ತೆ ಅಂತ ದೊಡ್ಡವರು ಹೇಳುವುದನ್ನ ನೀವು ಕೇಳಿರ್ತೀರಿ. ಅದೇ ರೀತಿ ಕನಸಿನಲ್ಲಿ ಕಾಗೆ ಕಂಡರೂ ಅಲ್ಲೊಂದು ಸೂಚನೆ ಇದೆಯಂತೆ. ಕೆಲವರು ತಮ್ಮ ಕನಸಿನಲ್ಲಿ ಕಾಗೆಗಳನ್ನ ನೋಡ್ತಾರೆ. ಈ ರೀತಿ ಕನಸಿನಲ್ಲಿ ಕಾಗೆ ಕಾಣಿಸಿಕೊಂಡರೆ ಅದು ಅಶುಭದ ಸಂಕೇತವಾಗಿದೆ. ಮುಂದಾಗುವ ಗಂಭೀರ ಅಪಾಯಗಳ ಮುನ್ಸೂಚನೆಯಾಗಿದೆ. ಕಾಗೆಯು ಕನಸಿನಲ್ಲಿ ಬಂದಾಗ ಸಾವಿನ ಸುದ್ದಿಯನ್ನ ಕೇಳುವ ಸಾಧ್ಯತೆ ಇದೆ ಅಂತ ಹಿಂದೂ ಪಂಡಿತರು ಹೇಳ್ತಾರೆ. ಕನಸಿನಲ್ಲಿ ಕಾಗೆಯನ್ನ ನೋಡುವುದು ಎಂದರೆ ನಿಮ್ಮ ಜೀವನವು ಬಹಳಷ್ಟು ಬದಲಾಗುತ್ತದೆ ಎಂದರ್ಥ. ಇಂತಹ ಕನಸುಗಳು ಬಿದ್ದಾಗ ಮನೆಯ ಹಿರಿಯರು ಮರುದಿನ ಬೆಳಗ್ಗೆ ಶನಿದೇವರನ್ನ ಭೇಟಿ ಮಾಡಬೇಕೆಂದು ಹೇಳುತ್ತಾರೆ. ಈ ರೀತಿ ಶನಿದೇವರನ್ನ ಭೇಟಿಯಾಗಿದ್ದರೆ ಯಾವುದೇ ಅಪಾಯ ಎದುರಾಗುವುದಿಲ್ಲ ಎಂಬ ನಂಬಿಕೆ ಇದೆ. ಕಾಗೆಯಲ್ಲದೆ ನಿಮ್ಮ ಕನಸಿನಲ್ಲಿ ಕಪ್ಪು ಬಟ್ಟೆ ಅಥವಾ ಕಪ್ಪು ವಸ್ತುಗಳೇನಾದರೂ ಕಾಣಿಸಿಕೊಂಡರೂ ಅವು ಅನಾರೋಗ್ಯವನ್ನ ಸೂಚಿಸುತ್ತದೆ. ಕೆಲವೊಮ್ಮೆ ನಿದ್ರೆಗೆ ಜಾರಿದಾಗ ಕನಸಿನಲ್ಲಿ ಬಿರುಗಾಳಿ ಅಥವಾ ಮನೆ ಕುಸಿತವಾದಂತಹ ಘಟನೆಗಳನ್ನ ನೋಡ್ತಾರೆ. ಇಂತಹ ಕನಸುಗಳು ಬಂದಾಗ ಬಹಳಷ್ಟು ನಷ್ಟವನ್ನ ಎದುರಿಸುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕನಸಿನಲ್ಲಿ ಚಂದ್ರಗ್ರಹಣ ಅಥವಾ ಸೂರ್ಯಗ್ರಹಣದಂತಹ ದೃಶ್ಯಗಳನ್ನ ನೋಡಿದ್ರೆ ಅದನ್ನ ಅಶುಭವೆಂದು ಪರಿಗಣಿಸಬೇಕು. ಇಂತಹ ಕನಸು ಕಂಡರೆ ನಿಮ್ಮ ಜೀವನದಲ್ಲಿ ನೀವು ತುಂಬಾ ಗಂಭೀರ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಕಾಡು ಪ್ರಾಣಿಗಳು ನಿಮ್ಮನ್ನ ಬೆನ್ನಟ್ಟುವಂತೆ ಕನಸು ಕಂಡರೆ ಅದು ನಕಾರಾತ್ಮಕ ಫಲಿತಾಂಶಗಳ ಸಂಕೇತವಾಗಿದೆ. ಇದಲ್ಲದೆ ಇಂತಹ ಕನಸುಗಳು ಆರ್ಥಿಕ ನಷ್ಟವನ್ನ ಸೂಚಿಸುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಯಾವುದೇ ಶಬ್ದಗಳನ್ನ ಕೇಳಿದರೆ ಅದನ್ನ ಮನೆಯಲ್ಲಿ ಕುಟುಂಬ ಸದಸ್ಯರ ನಡುವಿನ ಸಂಘರ್ಷದ ಸಂಕೇತವೆಂದು ಪರಿಗಣಿಸಬೇಕು.